ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ. ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ. ಮುಕ್ತಿದಾಯಕ ಇಷ್ಟ ಸಿದ್ಧಾರ್ಥಕ ಶ್ರೀ ಬ್ರಹ್ಮಲಿಂಗೇಶ್ವರ. ಮುಕ್ತಿದಾಯಕ ಇಷ್ಟ ಸಿದ್ಧಾರ್ಥಕ ಶಂಕರ ಅಭಯಂಕರ ತ್ರಿನೇತ್ರಧಾರಿ ಹೇ ತ್ರಿಪುರಾರಿ. ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ. ನಾದವಿಲೋಲ ಅಸುರ ಕುಲದ ಶೂಲ ಸಾಧಕ ಜನಕಿನಿ ವರಬಲ. ನಾದವಿಲೋಲ ಅಸುರ ಕುಲದ ಶೂಲ ಸಾಧಕ ಜನಕಿನಿ ವರಬಲ. ದರುಶನ ನೀಡಯ್ಯ ಪಾವನಗೊಳಿಸಯ್ಯ ಕಣಂಜಾರಿನ ದೇವನೇ. ದರುಶನ ನೀಡಯ್ಯ ಪಾವನಗೊಳಿಸಯ್ಯ ಕಣಂಜಾರಿನ ದೇವನೇ. ಲಿಂಗೇಶನೇ ಸಕಲ ದುರ್ಗುಣನಾಶಕ ನಮೋಸ್ತುತೆ ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ. ದೈವಗಣಗಳ ದೀಪನೇ ಶಿವನೇ ಶರಣರು ಪೂಜಿಪನೇ.
ದೈವಗಣಗಳಧಿಪನೇ ಶಿವನೇ ಶರಣರು ಪೂಜಿಪನೇ. ಭಯ ನಿವಾರಕ ಭಕ್ತೋದ್ಧಾರಕ ಬೇಡಿದ ವರಗಳ ನೀಡುವವ. ಭಯ ನಿವಾರಕ ಭಕ್ತೋದ್ಧಾರಕ ಬೇಡಿದ ವರಗಳ ನೀಡುವವ. ವೇದ ವೇದಾತ್ಮಕ ಮನೋವಿಹಾರಕ ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ ಮುಕ್ತಿದಾಯಕ ಇಷ್ಟ ಸಿದ್ಧಾರ್ಥಕ ಶ್ರೀ ಬ್ರಹ್ಮಲಿಂಗೇಶ್ವರ ಮುಕ್ತಿದಾಯಕ ಇಷ್ಟ ಸಿದ್ಧಾರ್ಥಕ ಶಂಕರ ಅಭಯಂಕರ ತ್ರಿನೇತ್ರಧಾರಿ ಹೇ ತ್ರಿಪುರಾರಿ ಪ್ರಣಾಮ ನಿನಗೆಲೆ ಬ್ರಹ್ಮಲಿಂಗೇಶ್ವರ ವರದಾಯಕ ಶ್ರೀ ಪ್ರಭು ಜಯ ಶಂಕರ ವರದಾಯಕ ಶ್ರೀ ಪ್ರಭು ಜಯ ಶಂಕರ ವರದಾಯಕ ಶ್ರೀ ಪ್ರಭು ಜಯ ಶಂಕರ.
ಯಜಮಾನ ವರ್ಗ ಕ್ಷೇತ್ರ ಸಾನ್ನಿಧ್ಯದ ಪರಂಪರೆಯಲ್ಲಿ ಪರಿಪೂರ್ಣವಾದಂತಹ ಸಾನ್ನಿಧ್ಯವನ್ನು ಪುನರ್ಜೀರ್ಣೋದ್ಧಾರ ಮಾಡಿಕೊಂಡು ಸಾನ್ನಿಧ್ಯಕ್ಕೆ ಬೇಕಾದಂತಹ ಪ್ರತಿಷ್ಠಾವಿಧಿಗಳು ಬ್ರಹ್ಮಕುಂಭಾಭಿಷೇಕ ನಡೆಸಿ ಈ ವಿಶೇಷವಾದಂತಹ ಸಂದರ್ಭದಲ್ಲಿ ಸಾನ್ನಿಧ್ಯದ ಸಪರಿವಾರಗಳ ವಿಶೇಷವಾದಂಥ ನೆಲೆಗೆ ಬೇಕಾದಂಥ ಭದ್ರಕಲಶಾದಿಗಳನ್ನು ನಡೆಸಿಕೊಂಡು ಸಾನ್ನಿಧ್ಯದ ವಿಶೇಷವಾದಂಥ ಕರ್ತವ್ಯದಲ್ಲಿರುವಂತಹ ಕಾರ್ಯಹಾದಿಗಳನ್ನು ಪೂರ್ಣ ಮಾಡಿಕೊಂಡು ಕೊಟ್ಟ ಅನುಜ್ಞೆಯನ್ನು ಪಡೆದಿರತಕ್ಕಂಥ ಈ ಯಜಮಾನ ಬದ್ಧವರ್ಗ ನನ್ನ ಪರಂಪರೆಯ ಸಾನ್ನಿಧ್ಯವನ್ನು ವಿಶೇಷವಾಗಿ ಸ್ಥಿರಪಡಿಸಿಕೊಟ್ಟಂತಹದು. ಆಗ್ರಿತಂತ್ರಿಗಳೇ, ಸಾನ್ನಿಧ್ಯಕ್ಕೆ ಬೇಕಾದಂಥ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವಾದಿಗಳನ್ನೆಲ್ಲ ಅರ್ಪಣೆ ಮಾಡಿದಾಗ ಸಾನ್ನಿಧ್ಯದ ಒಂದು ಪರಿಪೂರ್ಣವಾದಂಥ ಮನೆತನದ ಅನುಗ್ರಹ ಪ್ರಸಾದವನ್ನು ಈ ಕಾಲದಲ್ಲಿ ನನ್ನ ಪ್ರಸನ್ನ ಚಿತ್ತದಿಂದ ಕೊಡ್ತೇನೆಂಬಂಥ ಅಭಯವಾಕ್ಯ ಕೊಟ್ಟಿದ್ದೆ. ಕ್ಷೇತ್ರದ ಸಂಕಲ್ಪಗಳಲ್ಲಿ ಕೊಂಡು ಕ್ಷೇತ್ರದ ಜವಾಬ್ದಾರಿ ಪಡೆದಂಥ ತತ್ತ ಸ್ಥಾನಕ್ಕೆ ಕೊರತೆ ಬರದಂತೆ ಅಂಗ ಆಯಗಳಲ್ಲಿರುವಂಥ ಕರ್ತವ್ಯಗಳ ಜವಾಬ್ದಾರಿಯನ್ನು ಯಾರ ಪ್ರಮಾಣದಲ್ಲಿ ಯಾರು ಪಡೆದಿದ್ದಾರೋ ಸಮಸ್ತರಿಗೂ ನಡೆಸುವಂಥ ಶಕ್ತಿಯನ್ನು ಕೊಟ್ಟು ಕಾರ್ಯವನ್ನು ನಡೆಸಿದ್ದೇನೆ. ಸಾಕಷ್ಟು ವಿಧದಲ್ಲಿ ಸತ್ಕರ್ಮಹಾದಿಗಳನ್ನು ಮಾಡಿಕೊಂಡು ಸಾನ್ನಿಧ್ಯದ ಒಂದು ಪುನಃ ಪ್ರತಿಷ್ಠಾ ವಿಧಿಯಲ್ಲಿ ವಿಶೇಷವಾದಂಥ ಧರ್ಮಕರ್ಮಾದಿಗಳನ್ನು ಮಾಡಿಕೊಂಡು ಮಹೋತ್ಸವದ ಪರಿಕಲ್ಪನೆಯಲ್ಲಿ ಸಾನ್ನಿಧ್ಯವನ್ನು ಸಂತೋಷಪಡಿಸಿದಂತಹ ಒಂದು ಪರಿಪೂರ್ಣವಾದಂಥ ಈ ಕರ್ತವ್ಯದ ಸಮಸ್ತವಾದಂತಹ ಅಭಯದ ಅನುಗ್ರಹ ಪ್ರಸಾದ ಈ ಮನೆತನದ ಮಣ್ಣಿಗೆ ಈ ಪ್ರಸನ್ನ ಕಾಲದಲ್ಲಿ ನಾನು ಕೊಟ್ಟು ನಡೆಸಿಕೊಡುತ್ತೇನೆ. ಆ ದಿನದಿಂದ ಈ ಕ್ಷಣದ ತನಕ ಕ್ಷೇತ್ರದ ಜವಾಬ್ದಾರಿ ಪಡೆದಂಥ ಪ್ರಮುಖರನ್ನು ಸಾಕಷ್ಟು ರೀತಿಯಲ್ಲಿ ಸಾನ್ನಿಧ್ಯ ಶೋಧನೆ ಪಡಿಸಿಕೊಂಡಿದ್ದೇನೆ. ಸೂಚನೆ ಕೊಟ್ಟಂಥ ಕಾರ್ಯವನ್ನು ಪರಿಪೂರ್ಣ ಮಾಡುವಾಗ ಎಡವು ತೊಡವು ಬರದಂತೆ, ಕರ್ಮಸ್ಥಾನದಲ್ಲಿ ಕರ್ಮಿಗಳಿಗೂ ಯಾವುದೇ ಆಪತ್ತವಗಡಗಳು ಬಾರದಂತೆ, ನಿರ್ಧಾರ ಮಾಡಿದಂಥ ಸಕಲ ಕರ್ತವ್ಯಾದಿಗಳಲ್ಲಿ ಯಾವ ಲೋಪದೋಷಗಳು ಕಾಣದಂತೆ ನನ್ನ ಅನುಗ್ರಹವನ್ನು ಸನ್ನಿಧಾನದಿಂದ ನಡೆಸಿಕೊಟ್ಟಿದ್ದೇನೆ. ತಂತ್ರಿಗಳಾದಂಥ ತಮ್ಮ ಸ್ಥಾನ ಸಾಕಷ್ಟು ರೀತಿಯಲ್ಲಿ ಸಾನ್ನಿಧ್ಯದ ಒಂದು ವಿಚಾರದಲ್ಲಿ, ಸನ್ನಿಧಾನದ ಒಂದು ಸ್ಥಾನದಲ್ಲಿ ಆಗುವಂತಹ ಕರ್ತವ್ಯಗಳಲ್ಲಿ ಪರಿಪೂರ್ಣತೆ ಬೇಕು ಎಂಬಂತಹ ಇಚ್ಛೆ ಇಟ್ಟುಕೊಂಡು ತಮ್ಮ ಗುರುಪದೇಶದಂತೆ ತಪಶಕ್ತಿಯ ಫಲವನ್ನು, ಸಾತ್ವಿಕ ಋತುಜ ವರ್ಗವನ್ನು ತರಿಸಿಕೊಂಡು ನಾನಾ ನಿಮಿತ್ತವಾದಂಥ ಧರ್ಮಕರ್ಮಾದಿಗಳ ಮೂಲಕವಾಗಿ ಸಾನ್ನಿಧ್ಯಕ್ಕೆ ಬೇಕಾದಂತಹ ಕಲಾತತ್ವವನ್ನು, ಕಲಾ ಚೈತನ್ಯವನ್ನು, ಸಾನ್ನಿಧ್ಯದ ಪರಿವಾರಗಳಿಗೆ ಬೇಕಾದಂಥ ತತ್ತಸ್ಥಾನದಲ್ಲಿ ತತ್ತಶಕ್ತಿಗಳನ್ನು, ಪ್ರತಿಷ್ಠಾವಿಧಿಗಳನ್ನು ಪೂರ್ಣ ಮಾಡಿದಂತೆ ಇಂದಿನ ಕರ್ತವ್ಯದಲ್ಲಿ ಸಾನ್ನಿಧ್ಯದ ಸಂಬಂಧವಾದಂಥ ಬಿಂಬ ಚೈತನ್ಯವನ್ನು ಪರಿಪೂರ್ಣಪಡಿಸಿಕೊಟ್ಟಿದ್ದೀರಿ. ಸಂತೋಷಪಟ್ಟಿದ್ದೇನೆ. ಸಾನ್ನಿಧ್ಯವು ಸನ್ನಿಧಾನದಲ್ಲಿರುವಂತಹ ಒಳಗಣ ಪರಿವಾರವು, ಒಳಗದಲ್ಲಿರುವಂತಹ ಹೊರವರ್ಗದಲ್ಲಿರುವಂತಹ ಹೊರಗಣ ಪರಿವಾರಗಳು ಇವೆಲ್ಲವನ್ನು ತತ್ತಸ್ಥಾನದಲ್ಲಿ ನಾನು ಸ್ಥಿರಪಡಿಸಿಕೊಟ್ಟು ಇಂದಿಗೆ ಈ ಕ್ಷೇತ್ರದ ಒಂದು ಪರಿಪೂರ್ಣವಾದಂಥ ದೇವಾಲಯದ ಪರಿಕಲ್ಪನೆಯಲ್ಲಿ ತತ್ತ ಸಾನ್ನಿಧ್ಯ ಶಕ್ತಿಗಳನ್ನು ಕೊಟ್ಟಂಥ ಸ್ಥಾನದಲ್ಲಿ ಬಿಂಬ ಮಧ್ಯದಲ್ಲಿ ನಾನು ಸ್ಥಿರಪಡಿಸಿಕೊಟ್ಟು ಭವ್ಯವಾದಂಥ ಆಲಯವನ್ನು ನಿರ್ಮಾಣ ಮಾಡಿಕೊಟ್ಟಂಥ ಈ ಮನೆತನಕ್ಕೂ ಭಕ್ತವರ್ಗಕ್ಕೂ ಕ್ಷೇತ್ರದ ಜವಾಬ್ದಾರಿ ಪಡೆದಂಥ ನಡೆದು ಬಂದಂಥ ಸಮಸ್ತವಾದಂಥ ಕಪ್ಪ ಕಾಣಿಕೆ ಕೊಟ್ಟಿರ್ತಕ್ಕಂಥ ವರ್ಗಾದಿಗಳಿಗೂ ಗ್ರಾಮ ರಾಷ್ಟ್ರಕ್ಕೂ ಕ್ಷೇಮ ಪ್ರಾಪ್ತ ಮಾಡಿಕೊಟ್ಟು ಮುಂದೆ ಕಾಲ ಕಾಲಕ್ಕೆ ಆಗುವಂಥ ಆರಾಧನೆಗಳು, ನಿತ್ಯ ಆರಾಧನೆ, ಕಾಲಪರ್ವ, ಪಂಚಪರ್ವ, ವರ್ಷ ಪರ್ವಾದಿಗಳೇನುಂಟು ಪೂರ್ವಕಟ್ಟು ಪ್ರಕಾರವಾಗಿ ಸಾನ್ನಿಧ್ಯಕ್ಕೆ ಕಾಲ ಕಾಲಕ್ಕೆ ಅರ್ಪಿಸಿಕೊಂಡು ನನ್ನ ಸಾನ್ನಿಧ್ಯದ ಜವಾಬ್ದಾರಿತವಾದಂಥ ಕರ್ತವ್ಯ ಮನೆತನ ಮುಂದಿದ್ದು ಭಕ್ತ ಸಮಸ್ತರು ಸೇರಿಕೊಂಡು ನಡೆಸಿಕೊಂಡು ಬರಲಿ. ನಿರ್ಧರಿಸಿದಂಥ ಕಾರ್ಯದಲ್ಲಿ ಬಂದಂಥ ವಿಶೇಷವಾದಂಥ ದ್ರವ್ಯ ಸಂಪತ್ತಿನಲ್ಲಿ ಯಾವುದೇ ದುರ್ವಿನಿಯೋಗ ಆಗದಂತೆ, ಪ್ರಾಪ್ತವಾದಂಥ ದ್ರವ್ಯ ಸಂಪತ್ತು ಭಂಡಾರಕ್ಕೆ ಕೊರತೆ ಆಗದಂತೆ ಭಂಡಾರದ ಸ್ಥಾನದಲ್ಲಿ ದ್ರವ್ಯ ಸಂಪತ್ತನ್ನು ಉಳಿಸಿ ತಂದಿದ್ದೇನೆ. ಅದು ಶಾಶ್ವತವಾದಂಥ ಒಂದು ನಿಧಿಯ ರೂಪದಲ್ಲಿ ಉಳಿದುಕೊಂಡು ಕ್ಷೇತ್ರ ಧರ್ಮ ಕರ್ಮಾದಿಗಳಿಗೆ ಕೊರತೆ ಬರದಂತೆ, ನಿತ್ಯ ಆರಾಧನೆ ಅರ್ಚನೆಗೆ ಲೋಪ ಆಗದಂತೆ ಕ್ಷೇತ್ರದಲ್ಲಿ ಆಗುವಂತಹ ಕರ್ತವ್ಯಾದಿಗಳನ್ನು ಮುಂದಿಗೂ ಈ ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ನಡೆಸಿಕೊಂಡು ಬರುವಂತಹದ್ದು ಈ ಕರ್ತವ್ಯ ಕಾಲದಲ್ಲಿ ಪ್ರಾಪ್ತವಾಗಿರುವಂತಹ ಶ್ರಮದ ಭಾಗದಲ್ಲಿ ಯಾರನ್ನೆಲ್ಲ ಸಾನ್ನಿಧ್ಯ ಶೋಧನೆ ಪಡಿಸಿ ಶ್ರಮಪಡಿಸಿದ್ದುಂಟು ಅಂತಹ ಸಮಸ್ತ ವರ್ಗಕ್ಕೆ ಅವರವರ ಇಷ್ಟಾರ್ಥವನ್ನು ಕೊಟ್ಟು ಈ ಬಿಂಬಚಿತ್ತದಿಂದ ಸಾನ್ನಿಧ್ಯ ಹೇಗೆ ಇಲ್ಲಿ ಸ್ಥಿರಪಟ್ಟು ಸಂತೋಷಪಟ್ಟಿದ್ದೇನೋ ಅದರ ಪರಿಪೂರ್ಣವಾದಂಥ ಅನುಗ್ರಹವನ್ನು ನನ್ನ ಕ್ಷೇತ್ರಕ್ಕೋಸ್ಕರವಾಗಿ ದುಡಿದಿರುವಂತಹ ಸಮಸ್ತ ಭಕ್ತವರ್ಗಕ್ಕೆ ಸಂತೃಪ್ತಿಯನ್ನು ಅನುಗ್ರಹವನ್ನು ನಾನು ಕೊಟ್ಟು ನಡೆಸಿಕೊಡ್ತೇನೆ. ತಂತ್ರಿಗಳೇ, ಕ್ಷೇತ್ರ ಕರ್ತವ್ಯಾದಿಗಳು ಸಾನ್ನಿಧ್ಯದಲ್ಲಿ ಕೊಟ್ಟ ವಾಕ್ಯ ಪ್ರಕಾರವಾಗಿ ನಡೆಸಿಕೊಂಡು ತಂದಿದ್ದೇನೆ. ಸನ್ನಿಧಾನದ ಮುಂದಿನ ಧರ್ಮ ಕರ್ಮಾದಿಗಳು, ಕಾಲ ಆರಾಧನೆಗಳು, ನಿತ್ಯ ಆರಾಧನೆಗಳು, ಮುಂದೆ ಆಗುವಂತಹ ಸತ್ಕರ್ಮಾದಿಗಳ ವಿಚಾರದಲ್ಲಿ ಯಾವ ನಿರ್ಧಾರಗಳುಂಟು?
ಪ್ರತಿಷ್ಠಾ ವರ್ಧಂತಿಯನ್ನೊಂದು ಮಾಡುವ ಸಂಕಲ್ಪ ಮಾಡಿಕೊಂಡಿದ್ದೇವೆ ಹೊಸದಾಗಿ. ಆ ದಿನ ಒಂದಿನದ ಉತ್ಸವ, ಮಧ್ಯಾಹ್ನ ಪಂಚಮಿ ಕಲಶ, ಅನ್ನದಾನ, ಸಂಜೆ ಒಂದು ಬಡಿ.
ಹಾಗೆ ತಂತ್ರಿಗಳೇ, ಪ್ರಾಚೀನ ಪರಂಪರೆಯಲ್ಲಿ ಈ ಗುಂಡ ಬಿಟ್ಟು ಸಾನ್ನಿಧ್ಯ ಗುಂಡದಲ್ಲಿ ನೆಲೆಯಾದಂಥ ಮಹತ್ವವಾದಂಥ ಮುಹೂರ್ತದ ನಿರ್ಣಯ, ಇದನ್ನು ಉತ್ಸವೋಪಾದಿಯಲ್ಲಿ ಮಾಡುವಂಥ ಸಂಕಲ್ಪ ಇಟ್ಟಿರುವಂತಹದ್ದು ಸಾನ್ನಿಧ್ಯಕ್ಕೆ ಸಂತೃಪ್ತಿ ಉಂಟು. ಅದು ಸನ್ನಿಧಾನದಲ್ಲಿ ವರ್ಷಪರ್ವ ರೂಪದಲ್ಲಿ ನಡೆಯುವಂತಹದ್ದು. ಸನ್ನಿಧಾನದಲ್ಲಿ ನಿಮಿತ್ತ ಮಾತ್ರದಲ್ಲಿ ಯಾರಾದರೂ ನಡೆದು ಬಂದಂತೆ ಕ್ಷೇತ್ರದಲ್ಲಿ ಧರ್ಮ ಕರ್ಮಗಳು ಅನ್ನದಾನ ಮೂಲಕವಾಗಿ ನಡೆದು ಬರಬೇಕು. ಕ್ಷೇತ್ರದಲ್ಲಿ ಆಗುವಂಥ ಅನ್ನದಾನಾದಿಗಳ ವಿಚಾರ ಇದನ್ನು ಸನ್ನಿಧಾನದಲ್ಲಿ ಸಂಕಲ್ಪ ಮಾಡುವಂತಹದ್ದು ಯಜಮಾನ ವರ್ಗದ ಕರ್ತವ್ಯ. ಅದನ್ನು ನಡೆಸುವಂತಹದ್ದು ಸಾನ್ನಿಧ್ಯದ ಇಚ್ಛೆ. ಕ್ಷೇತ್ರ ಸಂಕಲ್ಪಕ್ಕೆ ಬೇಕಾದಂಥ ದ್ರವ್ಯವನ್ನು ಭಕ್ತರಿಂದ ಸ್ಥಳಕ್ಕೆ ತರಿಸಿದ್ದೇನೆ. ಮುಂದೆ ಸನ್ನಿಧಾನಕ್ಕೆ ಬೇಕಾದಂಥ ನಿತ್ಯ ಅನ್ನದಾನ ಎಂಬಂತಹದ್ದು ಅಪೇಕ್ಷೆ ಇದ್ದಲ್ಲಿಯೂ ನಡೆಸುವಂತಹದ್ದು ಸಂಸಾರಕ್ಕೂ ಸ್ಥಾನಕ್ಕೂ ಯಜಮಾನ. ಆದರೆ ಸನ್ನಿಧಾನದಲ್ಲಿ ಪಕ್ಷಪರ್ವ ರೂಪದಲ್ಲಿ ಅಥವಾ ಮಾಸಪರ್ವ ರೂಪದಲ್ಲಿ ಒಂದು ಅನ್ನದಾನ ನಡಿಬೇಕಲ್ವ ತಂತ್ರಿಗಳೇ?
ಸಂಕ್ರಾಂತಿ ಸಂಕ್ರಾಂತಿ ಅಂದ್ರೆ ಸ್ವಲ್ಪ ಪ್ರಯತ್ನ ಮಲ್ಪ
ನೆನಪಿರ್ಪುಣ.
ತುಕ ಚರ್ತೆಲ್ಲ ಒಂತೆ.
ಸಂಕ್ರಾಂತಿಗಾದರೂ ಎಲ್ಲರೂ ದೇವಸ್ಥಾನಕ್ಕೆ ಬರುವಂಥ ಒಂದು ಅಭ್ಯಾಸವನ್ನು ಬೆಳೆಸಲಿಕ್ಕೆ.
ತಂತ್ರಿಗಳೇ, ಸನ್ನಿಧಾನಕ್ಕೆ ನಡೆಸುವಂತಹ ಕರ್ತವ್ಯ ಅನ್ನದಾನದಿಂದ ತೃಪ್ತಿಪಟ್ಟಂತಹ ಸಾನ್ನಿಧ್ಯ ನನ್ನದು. ಮಹತ್ವವಾದಂತಹ ಈ ಮಹತ್ವ ಕಾರ್ಯವನ್ನು ನಡೆಸಿಕೊಟ್ಟಾಗ ಇದರ ಸತ್ಫಲಗಳಲ್ಲಿ ಬಂದಂತಹ ಒಂದು ದ್ರವ್ಯಾದಿಗಳು ಕಪ್ಪ ಕಾಣಿಕೆಯನ್ನು ಅನ್ನದಾನ ಮೂಲಕವಾಗಿ ಸಾನ್ನಿಧ್ಯದಲ್ಲಿ ಧರ್ಮ ವಿನಿಯೋಗ ಮಾಡಿದಂತೆ ಸನ್ನಿಧಾನದ ಒಂದು ತೃಪ್ತಿ ಎಂಬಂತಹದು ಸಾನ್ನಿಧ್ಯ ವೃದ್ಧಿ ಮೂಲಕವಾಗಿ ಕ್ಷೇತ್ರಕ್ಕೂ ಅಭಿವೃದ್ಧಿಯನ್ನು ಕೊಟ್ಟು ನಡೆದಂತಹ ಧರ್ಮಕರ್ಮದ ಅನ್ನದಾನದ ಫಲದಿಂದ ಯಜಮಾನ ಮನೆತನಕ್ಕೂ ಭಕ್ತವರ್ಗಕ್ಕೂ ಗ್ರಾಮರಾಷ್ಟ್ರಕ್ಕೂ ಶ್ರೇಯಸ್ಸಾಗುವಂತೆ ಒಂದಕ್ಕೆ ಹತ್ತರಂತೆ ಹತ್ತಕ್ಕೆ ನೂರರಂತೆ ನಾನು ಅದನ್ನು ಅಭಿವೃದ್ಧಿಪಡಿಸಿ ಮಹತ್ವವಾದಂತಹ ರೂಪದಲ್ಲಿ ಆ ಸೇವೆಯ ಪುಣ್ಯ ಫಲ ಏನುಂಟು ಅದು ಕ್ಷೇತ್ರ ಮೂಲಕವಾಗಿ ನಡೆಸುವಂತಹ ಭಕ್ತವರ್ಗಕ್ಕೆ ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡುವಂತಹ ಭಕ್ತ ಸಮಸ್ತರಿಗೂ ನನ್ನ ಅನುಗ್ರಹ ಆಗುವಂತೆ ನಡೆಸಿಕೊಡ್ತೇನೆ. ಕ್ಷೇತ್ರದ ಮಹೋತ್ಸವಾದಿಗಳಲ್ಲಿ ತೃಪ್ತಿ ಪಡುವ ಸಾನ್ನಿಧ್ಯ ಅಲ್ಲ, ಮುಂದೆ ಬೇಕಾದಂತಹ ಕಾಲ ಕಾಲದಲ್ಲಿ ಇದನ್ನು ಬೆಳಗಿಸಿಕೊಂಡು ಬರುತ್ತೇನೆ. ಕ್ಷೇತ್ರದಲ್ಲಿ ಇದರ ನಿಮಿತ್ತವಾಗಿ ಒಂದು ಅನ್ನದಾನದ ಸಂಕಲ್ಪ ಮಾಸಪರ್ವ ರೂಪದಲ್ಲಿ ಸಂಕಲ್ಪ ಮಾಡಿಕೊಂಡು ಅದನ್ನು ವಿಧಿವತ್ತಾಗಿ ಈ ಜಾಗದಲ್ಲಿ ಸಾನ್ನಿಧ್ಯಕ್ಕೆ ಬೇಕಾದಂಥ ಅನ್ನದಾನ ಮಾಡಿಕೊಂಡು ಬ್ರಾಹ್ಮಣ ಹಸ್ತೋದಕಾದಿಗಳನ್ನು ಕೊಟ್ಟು ಕ್ಷೇತ್ರದಲ್ಲಿ ಮಹಾಪ್ರಸಾದದ ಅನ್ನದಾನವನ್ನು ಮನೆತನ ಮುಂದಿದ್ದು ಭಕ್ತವರ್ಗ ಸೇರಿಕೊಂಡು ಗ್ರಾಮ ರಾಷ್ಟ್ರವರ್ಗ ಇದ್ದುಕೊಂಡು ಅರ್ಪಣೆ ಮಾಡಲಿ. ಇದಕ್ಕೆ ಸಮಸ್ತವಾದಂತಹ ಭಕ್ತವರ್ಗವನ್ನು ಗ್ರಾಮ ರಾಷ್ಟ್ರದಲ್ಲಿರುವಂಥ ನನ್ನ ಸದ್ಭಕ್ತರನ್ನು ಕ್ಷೇತ್ರಕ್ಕೆ ತರಿಸಿಕೊಂಡು ಆರಾಧನೆಯಲ್ಲಿ ಮಾಡುವಂಥ ಅನ್ನದಾನದಿಂದ ತೃಪ್ತಿಪಟ್ಟುಕೊಂಡು ಈ ಅನ್ನದಾನ ನನ್ನ ಮಣ್ಣಿನಲ್ಲಿ ನಡೆದಂತೆ ಇದರ ಸತ್ಫಲಗಳು ಸಾನ್ನಿಧ್ಯಮುಖವಾಗಿ ಸಮಸ್ತವಾದಂತಹ ಗ್ರಾಮ ರಾಷ್ಟ್ರಕ್ಕೆ ಕೊಟ್ಟು ನಾನು ನಡೆಸಿಕೊಡ್ತೇನೆ.
ಹೌದು. ಸಂಕ್ರಾಂತಿ.
ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಏನು ತಮ್ಮ ಸ್ಥಾನ ಅರ್ಚಕರಿದ್ದು ಮುಂದೆ ಯಜಮಾನ ಕುಟುಂಬ ನಿರ್ಧಾರ ಮಾಡಿಕೊಳ್ಳಿ. ಅದನ್ನು ಮುಂದಿಸುವಂತಹ ವಿಚಾರಕ್ಕೆ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಂಡು ಹೋಗಲಿ.
ಹಾಗೆ ತಂತ್ರಿಗಳೇ, ಕ್ಷೇತ್ರ ಸಾನ್ನಿಧ್ಯದಲ್ಲಿ ನಡೆದಂಥ ಕರ್ತವ್ಯ ಮಾಡಿರುವಂಥ ಅಭಿವೃದ್ಧಿ ಕಾಲದಲ್ಲಿ ಯಾವ ರೀತಿಯಲ್ಲಿ ಸಂಬಂಧವಾದಂಥ ಲೋಪದೋಷಗಳಿದ್ದಲ್ಲಿಯೂ ದ್ರವ್ಯಲೋಪ ಕರ್ಮಲೋಪಾದಿಗಳು ಕಂಡದ್ದಿದ್ದಲ್ಲಿಯೂ ಅದನ್ನೆಲ್ಲ ಸಾನ್ನಿಧ್ಯದಲ್ಲಿ ಪರಿಹಾರ ಮಾಡಿ ಕ್ಷೇತ್ರದಲ್ಲಿ ಮಾಡಿದಂಥ ಆರಾಧನೆಯಿಂದ ಸಂತೋಷದಿಂದ ಈ ಜಾಗದಲ್ಲಿ ಪರಿಪೂರ್ಣ ಚೈತನ್ಯದಿಂದ ನೆಲೆಸಿಕೊಂಡು ನನ್ನ ಪರಿವಾರಗಳ ಒಂದು ಆರಾಧನೆಯ ಒಂದು ಅನುಗ್ರಹದ ಫಲದ ಒಂದು ಪುಣ್ಯತೆ ಸಮಸ್ತವಾದಂತಹ ಗ್ರಾಮ ರಾಷ್ಟ್ರಕ್ಕೆ ಪ್ರಾಪ್ತವಾಗುವಂತೆ ಯಜಮಾನ ಮನೆತನಕ್ಕೆ ಕೊಟ್ಟು ನಾನು ನಡೆಸಿಕೊಡ್ತೇನೆ. ಕ್ಷೇತ್ರ ಒಂದು ಸಂಕಲ್ಪಗಳು ನಡೆದಿರುವಾಗ ಸನ್ನಿಧಾನದಲ್ಲಿ ತದಂಗವಾಗಿ ಮಾಡಿದಂಥ ಬ್ರಹ್ಮಕುಂಭಾಭಿಷೇಕದಲ್ಲಿ ಪ್ರಾಯಶ್ಚಿತ್ತಾದಿಗಳನ್ನು ವಿಶೇಷವಾದಂಥ ಸಂಕಲ್ಪದೊಂದಿಗೆ ನಡೆಸಿಕೊಂಡಿದ್ದೀರಿ. ನಡೆದಿರುವಂತಹ ಪ್ರಾಯಶ್ಚಿತ್ತಾದಿಗಳಲ್ಲಿ ಹನನ ಖನನಾದಿಗಳಲ್ಲಿ ಲೋಪದೋಷಗಳು ಏನಿದ್ದಲ್ಲಿಯೂ ಅದನ್ನೆಲ್ಲ ಸಾನ್ನಿಧ್ಯ ಪರಿಹಾರ ಮಾಡಿಕೊಟ್ಟಿದ್ದೇನೆ. ಮುಂದಿಗೂ ಮಹೋತ್ಸವದ ಅಂಗವಾಗಿ ಕ್ಷೇತ್ರದಲ್ಲಿ ನಡೆಯುವಂಥ ಆರಾಧನೆ ಕಾಲ ಸನ್ನಿಧಾನದ ಅನಂತಕುಲದ ಅನುಗ್ರಹಕ್ಕೆ ಒಂದು ಪವಿತ್ರ ಸೇವೆ ಬೇಕಲ್ವ ತಂತ್ರಿಗಳೇ?
ಯಾವುದಕ್ಕೂ ಒಪ್ಪಿಕೊಳ್ಳಿಕ್ಕೆ ಯಜಮಾನರು ಸ್ವಲ್ಪ ಒಳಗ್ತಾ ಉಂಟು.
ಮಹೋತ್ಸವದ ಬ್ರಹ್ಮಕುಂಭಾಭಿಷೇಕ ಅಂಗವಾಗಿ ನಡೆದು ಬರಬೇಕಾದಂಥ ಒಂದು ಸತ್ಕರ್ಮ.
ಅವರೇ ಜಾಸ್ತಿ ಆಗ್ಬೋದು. ಬ್ರಹ್ಮಮಂಡಲ ಒಂದು ವರ್ಷ ಮಾಡ್ತೇವಲ್ಲ,
ಮುಂಚೆ ಇರಲಿಲ್ಲ, ಈಗ ಉತ್ಸವದ ಅಂಗವಾಗಿ ಬ್ರಹ್ಮಮಂಡಲ ಅಂತ ಹೇಳಿ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೇವೆ.
ಅದನ್ನೇ ಅದು ಮಾಡ್ತದೆ, ಅದನ್ನೇ ತೃಪ್ತಿ ಆಗಬೇಕು ಅಂತ ನಮ್ಮೆಲ್ಲರ ಪ್ರಾರ್ಥನೆ.
ಅದರಲ್ಲಿ ಸಂತುಷ್ಟರಾಗಿದ್ದೇವೆ, ಅನುಗ್ರಹ ಮಾಡಬೇಕು ಅಂತ ಹೇಳಿ.
ಹಾಗೆ ತಂತ್ರಿಗಳೇ, ಕ್ಷೇತ್ರ ಸಾನ್ನಿಧ್ಯದಲ್ಲಿ ಉತ್ಸವಾಂಗವಾಗಿ ಸನ್ನಿಧಾನದ ಒಂದು ಸಪರಿವಾರಗಳ ಸಂತೃಪ್ತಿಗೆ ಡಮರು ಸೇವೆ ಎಂಬಂತಹದು ಕ್ಷೇತ್ರದಲ್ಲಿ ನಡೆದಂತೆ ಆ ಸತ್ಕರ್ಮದಿಂದ ಕ್ಷೇತ್ರವನ್ನು ಬೆಳಗಿಸಿದ್ದೇನೆ. ಮುಂದಿಗೆ ಸನ್ನಿಧಾನದಲ್ಲಿ ಉತ್ಸವ ಕಾಲದಲ್ಲಿ ನಡೆಯುವಂಥ ಆರಾಧನೆಯಲ್ಲಿ ಒಂದು ಪವಿತ್ರ ಸೇವಾ ಜೊತೆಯಲ್ಲಿ ಡಮರು ಸೇವೆ ಮಾಡುವಂಥ ಒಂದು ಸಂಕಲ್ಪ ಉತ್ಸವಾಂಗವಾಗಿ ನಡೆಸುವಂತಹ ಒಂದು ಪ್ರಾರ್ಥನೆ ಇಟ್ಟುಕೊಳ್ಳಿ. ಅದರಿಂದಲೇ ಸಾನ್ನಿಧ್ಯ ತೃಪ್ತಿಪಟ್ಟುಕೊಂಡು ಕ್ಷೇತ್ರದಲ್ಲಿ ಆದಂಥ ಹನನ ಕನ್ನಾದಿಗಳಲ್ಲಿ ಬಂದಂಥ ದ್ರವ್ಯಾದಿಗಳಲ್ಲಿ ಸಾನ್ನಿಧ್ಯದ ಒಂದು ವಿಶೇಷವಾದಂತಹ ಒಂದು ಅನುಗ್ರಹದ ಸಂಪತ್ತನ್ನು ಈ ಮನೆತನದಲ್ಲಿ ಅಕ್ಷಯಪಡಿಸಿಕೊಟ್ಟು ಸನ್ನಿಧಾನದ ಸತ್ಕರ್ಮಾದಿಗಳ ಒಂದು ವಿಶೇಷವಾದಂಥ ಆರಾಧನೆಯ ಫಲ ಏನುಂಟು ಅದು ಸಮಸ್ತರಿಗೂ ಪ್ರಾಪ್ತವಾಗುವಂತೆ ನಡೆಸಿಕೊಡ್ತೇನೆ. ಕ್ಷೇತ್ರ ವಿಚಾರದಲ್ಲಿ ಚಿಂತನೆಗಳುಂಟಾ? ಸಾನ್ನಿಧ್ಯದ ವಿಶೇಷವಾದಂತಹ ಬಿಂಬ ಚೈತನ್ಯವನ್ನು ಸಂಕೋಚಪಡಿಸಿ ಪುನಃ ಪ್ರತಿಷ್ಠೆಪಡಿಸಿ ಬ್ರಹ್ಮಕುಂಭಾಭಿಷೇಕವನ್ನು ನಡೆಸಿ ಇಂದಿಗೆ ವಿಶೇಷವಾದಂಥ ದೃಢತ್ವ ಪ್ರಾಪ್ತತೆ ಬಿಂಬ ಚಿತ್ರದಲ್ಲಿ ಪೂರ್ಣಪಡಿಸಿಕೊಂಡಿದ್ದೇನೆ.
ಕೇಂದ್ರ.
ಈ ಸತ್ಕರ್ಮ ಕಾಲದಲ್ಲಿ ನಮ್ಮ ವಿಶೇಷವಾದಂಥ ದೇಹಪ್ರಾಪ್ತವಾದಂಥ ಕೆಲವೊಂದು ನ್ಯೂನತೆಗಳಿದ್ದಲ್ಲಿಯೂ ಅದನ್ನೆಲ್ಲ ಆರೋಗ್ಯಪೂರ್ಣವಾಗಿ ಸಾನ್ನಿಧ್ಯ ಸರಿಪಡಿಸಿಕೊಟ್ಟು ನನ್ನ ಸಾನ್ನಿಧ್ಯದ ಕಾರ್ಯ ಆಗುವಂತೆ ನಡೆಸಿಕೊಟ್ಟಿದ್ದೇನೆ.
ಬಿಂಬೋತ್ಪಾದಿಯಲ್ಲಿ ವ್ಯಾಪ್ತವಾದಂಥ ಸಾನ್ನಿಧ್ಯ ಇದು ನಿತ್ಯ ನಿರಂತರವಾಗಿ ನಾನು ಬೆಳಗಿಸಿಕೊಂಡು ಈ ಸಾನ್ನಿಧ್ಯ ಪೂರ್ಣ ಮಾಡಿಕೊಟ್ಟಂಥ ತಮ್ಮ ಸ್ಥಾನಕ್ಕೂ ತಮ್ಮ ಪರಂಪರೆಗೂ ಮುಂದಿಗೂ ಈ ಕ್ಷೇತ್ರ ಸಾನ್ನಿಧ್ಯದ ಪರಿಪೂರ್ಣ ಅನುಗ್ರಹ ಕೊಟ್ಟು ಆಯುರಾರೋಗ್ಯಾದಿಗಳಿಂದ ತಮ್ಮ ಸ್ಥಾನಕ್ಕೂ ಮುಂದಿಗೂ ಶ್ರೇಯಸ್ಸು ಮಾಡಿ ನಾನು ನಡೆಸಿಕೊಡ್ತೇನೆ. ಅರ್ಚಕರು ಹಾಗೆ ತಂತ್ರಿಗಳೇ, ಮನೆತನದ ಒಂದು ವಿಶೇಷವಾದಂಥ ಒಂದು ಆರಾಧನೆಯ ಸತ್ಫಲ, ಹಿರಿಯರು ಮಾಡಿದಂಥ ಒಂದು ಅನುಷ್ಠಾನದ ಆರಾಧನೆಯ ಫಲವನ್ನು ಬಿಂಬದಲ್ಲಿ ಪಡೆದುಕೊಂಡು ಕ್ಷೇತ್ರದಲ್ಲಿ ಸಾನ್ನಿಧ್ಯವಾಗಿ ಮೆರೆದುಕೊಂಡು ಬಂದಂಥ ಬರುವಂಥ ಭಕ್ತರಿಗೆ ಅಭಯದ ಅನುಗ್ರಹವನ್ನು ಕೊಟ್ಟು ಈ ಮನೆತನದ ವಿಶೇಷವಾದಂಥ ಆರಾಧನೆಗಳನ್ನು ಶ್ರದ್ಧಾಪೂರ್ವಕವಾಗಿ ಗುರುಪದೇಶದಂತೆ ನಡೆಸಿಕೊಂಡು ಮನಪೂರ್ವಕವಾಗಿ ಸಾನ್ನಿಧ್ಯಕ್ಕೆ ಸನ್ನಿಧಾನದ ಒಂದು ಕರ್ತವ್ಯಕ್ಕೋಸ್ಕರವಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿಕೊಂಡು ನನ್ನ ಮುಂದೆ ಅರ್ಚಕನಾಗಿ ನಿಂತಿರುವಂಥ ಈತನ ಸಂಸಾರ ಸ್ಥಾನಕ್ಕೆ ಮುಂದಿಗೆ ಉತ್ತರ ನಡೆಸಿಕೊಡ. ಈ ಮಹತ್ ಕಾರ್ಯವನ್ನು ನನ್ನ ಬಿಂಬಚಿತ್ತದಲ್ಲಿ ನಾನು ಸಂತೋಷದಲ್ಲಿ ಸ್ವೀಕಾರ ಮಾಡಿಕೊಂಡಿದ್ದೇನೆ. ಇಂದು ಕೊಟ್ಟಿರುವಂತಹ ನನ್ನ ಅಭಯದ ಪ್ರಸಾದ ಈ ಮನೆತನದ ಸಂಪೂರ್ಣವಾದಂತಹ ವರ್ಗಕ್ಕೆ ನಾನು ಒದಗಿಸಿಕೊಟ್ಟು ಕ್ಷೇತ್ರದ ನನ್ನ ಸನ್ನಿಧಾನದಲ್ಲಿ ಮಾಡಿದಂಥ ಸತ್ಕರ್ಮದ ಅನುಗ್ರಹದ ಫಲ ಏನುಂಟು ಅದು ವಿಶೇಷವಾಗಿ ಪಟ್ಟದ ಸ್ಥಾನಕ್ಕೆ ಅಭಯವಾದಂತಹ ಅಭಯವನ್ನು ಕೊಟ್ಟು ಮುಂದಿಗೆ ಆ ಮನೆತನದಲ್ಲಿರುವಂತಹ ಸಮಸ್ತ ವರ್ಗಕ್ಕೂ ಶ್ರೇಯಸ್ಸಾಗುವಂತೆ ತನ್ಮೂಲಕವಾಗಿ ಆ ಮನೆತನದ ಮಣ್ಣಿನಲ್ಲಿ ಮುಂದಿಗೂ ನನ್ನ ಆರಾಧನೆ ಮಾಡಿಕೊಂಡು ಧರ್ಮಕರ್ಮವನ್ನು ಮಾಡುವಂತಹ ಯೋಗವನ್ನು ಆ ಪಟ್ಟದಿಂದ ಮನೆತನದ ಸಮಸ್ತರಿಗೂ ಕೊಟ್ಟು ನಡೆಸಿಕೊಂಡು ಅನುಗ್ರಹವನ್ನು ಕೊಟ್ಟು ನಡೆಸಿಕೊಡುತ್ತೇನೆ. ಕ್ಷೇತ್ರದ ಒಂದು ಕರ್ತವ್ಯದಲ್ಲಿ ಮನೆತನದಲ್ಲಿ ಈ ಕರ್ತವ್ಯಕ್ಕೆ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾವ ರೀತಿಯ ದ್ರವ್ಯ ಸಂಪತ್ತನ್ನು ತ್ಯಾಗ ಮಾಡಿದ್ದಾರೆ, ಯಾವ ರೀತಿಯ ಶ್ರಮವನ್ನು ಯಾರು ಅರ್ಪಣೆ ಮಾಡಿದ್ದಾರೆ ಎಂಬಂತಹ ಗೋಚರ ಉಂಟು. ಕ್ಷೇತ್ರ ಭಂಡಾರಕ್ಕೆ ಬಂದಂತಹ ವಿಶೇಷವಾದಂತಹ ಕಪ್ಪ ಕಾಣಿಕೆ ಇದನ್ನು ವಿಶೇಷವಾಗಿ ಮುಂದೆ ಬೆಳೆಸಿಕೊಂಡು ಕ್ಷೇತ್ರ ಧರ್ಮ ಕರ್ಮಾದಿಗಳಲ್ಲಿ ಆಗುವಂತಹ ಜವಾಬ್ದಾರಿ ಮನೆತನದೇನುಂಟು ಇದನ್ನು ಪೂರ್ಣ ಮಾಡಿಕೊಂಡು ಗ್ರಾಮರಾಷ್ಟ್ರವನ್ನು ಸಮಸ್ತರನ್ನು ಸಮನ್ವಯವಾಗಿ ಸೇರಿಕೊಂಡು ಕ್ಷೇತ್ರದಲ್ಲಿ ಆಗುವಂತಹ ಮುಂದಿನ ನಿರ್ಧಾರ ಮಾಡಿದಂಥ ಕೆಲವೊಂದು ಕಾರ್ಯಗಳೆಲ್ಲ ಆಗುವಂಥದ್ದುಂಟು. ಇಲ್ಲಿಗೆ ಕರ್ತವ್ಯಗಳು ಪೂರ್ಣವಾದದ್ದಲ್ಲ.
ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬೆಳೆಸುವಂಥ ಜವಾಬ್ದಾರಿ ಉಂಟು. ಇದನ್ನು ಮುಂದಿಟ್ಟು ನಡೆಸುವಾಗ ನನ್ನ ಪರಿಪೂರ್ಣ ಅನುಗ್ರಹವನ್ನು ಈಗ ಹೇಗೆ ಕೊಟ್ಟಿದ್ದೇನೋ ಅದರಂತೆ ಮುಂದಿಗೂ ನನ್ನ ಪರಿಪೂರ್ಣ ಅನುಗ್ರಹ ಕೊಟ್ಟು ನಿನ್ನ ಸ್ಥಾನಕ್ಕೂ ನಿನ್ನೊಂದಿಗೆ ಇರುವಂಥ ಸಮಸ್ತರಿಗೂ ನನ್ನ ಪರಿಪೂರ್ಣ ಅನುಗ್ರಹ ಕೊಟ್ಟು ನಡೆಸಿಕೊಡ್ತೇನೆ. ಪಟ್ಟದ ಸ್ಥಾನದಲ್ಲಿ ಅಭಯ ಪ್ರಸಾದ ಇಟ್ಟು ಪ್ರಾರ್ಥನೆ ಮಾಡಿಕೋ. ಆ ಜಾಗದಲ್ಲಿ ಹಚ್ಚಿದಂತಹ ದೀಪ ಈ ಜಾಗದಲ್ಲಿ ನಂದಾ ದೀಪವಾಗಿ ಬೆಳಗ್ತದೆ. ಸಾನ್ನಿಧ್ಯ ಅದನ್ನು ಬೆಳೆಸಿ ತೋರಿಸಿಕೊಡ್ತೇನೆ. ಸಮಸ್ತರು ಇದ್ದಾರಾ?
ಇದ್ದಾರೆ ಇದ್ದಾರೆ.
ಸೇವೆ
ವಾದ್ಯ.
ಜವಾಬ್ದಾರಿಯ ಸ್ಥಾನ ಯಾರು ಕೊಡುವುದು ಎಂಬಂತಹದು, ಸನ್ನಿಧಾನದ ಕರ್ತವ್ಯದಲ್ಲಿ ಯಾವ ವಿಶೇಷವಾದಂತಹ ನೋವುಂಟು ಎಂಬಂತಹದು ಇದು ಗೋಚರವಿರುವ ವಿಚಾರ ಅಲ್ಲ. ಅದನ್ನೆಲ್ಲ ಸನ್ನಿಧಾನದ ಮೇಲೆ ಭಾರ ಇಟ್ಟು ಈ ಮಹತ್ವ ಜವಾಬ್ದಾರಿಯನ್ನು ಅಂದು ಸ್ವೀಕಾರ ಮಾಡಿಕೊಂಡಿದ್ದೀನಿ. ಆ ಜವಾಬ್ದಾರಿಯೊಂದಿಗೆ ನಿನ್ನ ವಿಶೇಷವಾದಂತಹ ಹಲವಾರು ರೀತಿಯ ತ್ಯಾಗಗಳನ್ನು ವ್ಯವಹಾರಿಕವಾಗಿಯೂ ಸಂಸಾರಿಕವಾಗಿಯೂ ಅದನ್ನೆಲ್ಲ ಬದಿಗಿಟ್ಟುಕೊಂಡು ನನ್ನ ಕ್ಷೇತ್ರದ ಜವಾಬ್ದಾರಿಯ ಕಾರ್ಯವನ್ನು ನಿನ್ನೊಂದಿಗೆ ಪ್ರಮುಖರಾಗಿದ್ದಂತಹ 10 ಮುಖಗಳನ್ನು ಸೇರಿಕೊಂಡು ನಡೆದಿದ್ದಿ. ಈ ಕರ್ತವ್ಯಕ್ಕೋಸ್ಕರವಾಗಿ ಆ ದಿನದಲ್ಲಿ ಸನ್ನಿಧಾನದಲ್ಲಿ ಪಟ್ಟಂತಹ ಒಂದು ಅಪ್ಪಣೆಗೆ ಮೇರೆಗೆ ಈ ಕ್ಷಣದ ತನಕ ಬಹಳಷ್ಟು ಸನ್ನಿಧಾನಕ್ಕೋಸ್ಕರವಾಗಿ ನಡೆದಿದ್ದಿ. ನುಡಿದಂತೆ ಪ್ರಾರ್ಥನೆಗೆ ಚ್ಯುತಿ ಆಗದಂತೆ, ಸಾನ್ನಿಧ್ಯದಲ್ಲಿ ಕೊಟ್ಟಂತಹ ವಾಗ್ದಾನಕ್ಕೆ ವ್ಯತ್ಯಾಸ ಆಗದಂತೆ ಕೊಟ್ಟಂತಹ ಅಲ್ಪ ಕಾಲದಲ್ಲಿ ಮಹತ್ ಕಾರ್ಯವನ್ನು ಸಾನ್ನಿಧ್ಯಕ್ಕೆ ಅರ್ಪಣೆ ಮಾಡಿಕೊಂಡು ಸನ್ನಿಧಾನಕ್ಕೆ ಇದನ್ನೆಲ್ಲ ಸ್ಪಷ್ಟಾರ್ಪಣವಾಗಿ ಅರ್ಪಣೆ ಮಾಡುವಂತಹ ಒಂದು ಯೋಗ ಕೊಟ್ಟಿದ್ದೇನೆ. ಇಂದಿಗೆ ಪರಿಪೂರ್ಣವಾದಂತಹ ಒಂದು ಕಾರ್ಯವನ್ನು, ಇಟ್ಟ ಜವಾಬ್ದಾರಿಯನ್ನು ಪೂರ್ಣ ಮಾಡಿಕೊಂಡು ಸಾನ್ನಿಧ್ಯಕ್ಕೆ ನಿಮಿತ್ತ ಮಾತ್ರದಲ್ಲಿ ಈ ಎಲ್ಲ ಕರ್ತವ್ಯಗಳನ್ನು ಅರ್ಪಣೆ ಮಾಡಿಕೊಂಡಂತಹದು ಸಂತೋಷದ ಅಭಯ ಪ್ರಸಾದ ಕೊಟ್ಟಿದ್ದೇನೆ. ಈ ಜವಾಬ್ದಾರಿಯಲ್ಲಿ ನಡೆದಂತಹ ಕರ್ತವ್ಯದಲ್ಲಿ ಯಾವ ನೋವಾಯಿತು ಅದು ನಿನ್ನ ನೋವಲ್ಲ, ಅದು ಸಾನ್ನಿಧ್ಯದ ನೋವು ಎಂಬುದಂತಹದು ಭಾವನೆ ಇಟ್ಟುಕೋ. ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಯಿತು, ಯಾವ ವಿಶೇಷವಾದಂತಹ ಒಂದು ಸಂಬಂಧವಾದಂತಹ ಸ್ಥಾನಮಾನ ಪ್ರಾಪ್ತವಾಯಿತು, ಇದು ಸಾನ್ನಿಧ್ಯ ಕೊಟ್ಟಂತಹ ಒಂದು ಅಭಯದ ಅನುಗ್ರಹ ಎಂಬಂತಹದು ಸ್ಮರಣೆ ಮಾಡಿಕೋ. ಈ ಸ್ಮರಣೆಯಿಂದ ನಿನ್ನ ಸರ್ವಸ್ವವನ್ನು ನಾನು ಅಭಿವೃದ್ಧಿ ಮಾಡಿಕೊಟ್ಟು ಕ್ಷೇತ್ರಕ್ಕೋಸ್ಕರವಾಗಿ ಏನು ಅರ್ಪಣೆ ಮಾಡಿದ್ದಿ, ಇದರಿಂದ ಪರಿಪೂರ್ಣವಾದಂಥ ಅನುಗ್ರಹವನ್ನು ಕೊಟ್ಟು ನಿನ್ನೊಂದಿಗೆ ಶ್ರಮದಿಂದ ನಡೆದಂತಹ ವಿಶೇಷವಾದಂತಹ ಪ್ರಮುಖರು ಯಾರಿದ್ದಾರೆ ಅವರೆಲ್ಲರನ್ನು ಸಾನ್ನಿಧ್ಯ ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟು ಸಂಸಾರದಲ್ಲಿ ಆಯಾಯ ಸಂಸಾರದ ಜೀವನದಲ್ಲಿ ಯಾವ ಸಂಕಷ್ಟಗಳು ಬಾರದಂತೆ ಈ ಕ್ಷೇತ್ರಕ್ಕೋಸ್ಕರವಾಗಿ ಯಾರೆಲ್ಲ ದುಡಿದಿದ್ದಾರೋ ಅಂತಹ ಸಮಸ್ತರಿಗೂ ನಾನು ಅನುಗ್ರಹ ಕೊಡ್ತೇನೆ.
ಸಮಾಜದಲ್ಲಿ ಸನ್ನಿಧಾನಕ್ಕೋಸ್ಕರವಾಗಿ ಹತ್ತು ಹಲವು ರೀತಿಯಲ್ಲಿ ಸೇವೆ ಎಂಬಂತಹದು, ದ್ರವ್ಯದ ಕಪ್ಪ ಕಾಣಿಕೆ ಎಂಬಂತಹದು, ಸಮಾಜದ ಕಟ್ಟಕಡೆಯ ಸ್ಥಾನದಿಂದಲೂ ಮಹತ್ವವಾದಂಥ ಸ್ಥಾನ ಸಂಪರ್ಕ ಇರುವಂಥ ವರ್ಗದಿಂದಲೂ ಸಾನ್ನಿಧ್ಯಕ್ಕೆ ಬೇಕಾದಂಥ ವಿಶೇಷವಾದಂಥ ಕಪ್ಪ ಕಾಣಿಕೆಯನ್ನು ಸನ್ನಿಧಾನಕ್ಕೆ ತರಿಸಿದ್ದೇನೆ. ಈ ಕೊಟ್ಟ ದ್ರವ್ಯದಲ್ಲಿ, ಕೊಟ್ಟ ಭಕ್ತಿಯಲ್ಲಿ ಯಾರು ನಡೆದಿದ್ದಾರೆ ಅವರೆಲ್ಲರೂ ಸಾನ್ನಿಧ್ಯದ ಮುಂದೆ ಅನುಗ್ರಹ ದೃಷ್ಟಿಗೆ ಪಾತ್ರರಾದವರೇ. ಸ್ಥಳ ಪರಸ್ಥಳದಲ್ಲಿ ಸಾನ್ನಿಧ್ಯಕ್ಕೋಸ್ಕರವಾಗಿ ಸ್ಮರಣೆ ಮಾಡುವಂಥ ಸಮಸ್ತ ಭಕ್ತರಿಗೂ ನನ್ನ ಅಭಯದ ಅನುಗ್ರಹ ನಿತ್ಯ ನಿರಂತರವಾಗಿ ಈ ಜಾಗದಲ್ಲಿ ಪ್ರಾಪ್ತವಾಗ್ತದೆ. ಕ್ಷೇತ್ರದ ಕೀರ್ತಿ ಇದು ಸಾನ್ನಿಧ್ಯದಲ್ಲಿ ಬೆಳಗಿ ತಂದಿದ್ದೇನೆ. ಈ ಕ್ಷೇತ್ರದಲ್ಲಿ ಆಗುವಂತಹ ಕರ್ತವ್ಯಗಳಲ್ಲಿ ನ್ಯೂನ್ಯತೆ ಬಂದಾಗ, ಇದು ನಡೆಸುವಂತಹ ಒಂದು ಅವಕಾಶ ಕೊಟ್ಟಾಗ, ಈ ಅವಕಾಶದಲ್ಲಿ ಯಾರು ದುಡಿದಿದ್ದಾರೆ, ಯಾರು ನಡೆದಿದ್ದಾರೆ, ಇಂತಹ ಶ್ರಮದ ಭಾಗದಲ್ಲಿ ನನ್ನ ಪರಿಪೂರ್ಣ ಅನುಗ್ರಹವನ್ನು ಕೊಟ್ಟು ಇನ್ನು ಮುಂದೆಗೂ ಕ್ಷೇತ್ರದಲ್ಲಿ ಸಮಸ್ತ ಭಕ್ತವರ್ಗಕ್ಕೆ ಬೇಕಾದಂತಹ ಒಂದು ಐಕ್ಯಮತ್ಯವನ್ನು ಕೊಟ್ಟು ಮಾಗಣೆ ವರ್ಗಾದಿಗಳಲ್ಲಿ ಸರ್ವರನ್ನು ಸೇರಿಕೊಂಡು ಪೂರ್ವಕಟ್ಟು ಸಂಪ್ರದಾಯದ ಆಚೆ ಇದಕ್ಕೆ ಚ್ಯುತಿ ಬರದಂತೆ ಕ್ಷೇತ್ರದಲ್ಲಿ.